ಇಂದು ನಟ ದರ್ಶನ್ಗೆ ನಲವತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬ. ಆದ್ರೆ ಈ ಬಾರಿಯೂ ದರ್ಶನ್ಗಿಲ್ಲ ಸಂಭ್ರಮ ಅಂತಾಗಿದೆ. ಸದ್ಯ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದಚ್ಚು ವಾಸಿಸ್ತಿದ್ದಾರೆ. ಇಂದು ಸ್ಯಾಂಡಲ್ವುಡ್ನ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ ನಲವತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬ ಸಂಭ್ರಮ. ಆದ್ರೆ ಈ ಬಾರಿಯೂ ಕೂಡ ದರ್ಶನ್ಗಿಲ್ಲ ಸಂಭ್ರಮ. ಸದ್ಯ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದಚ್ಚು ವಾಸ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಏಟು ಆರೋಪಿಯಾಗಿ ದಾಸ ಜೈಲು ಪಾಲಾಗಿದ್ದಾರೆ. ಕಳೆದ ವರ್ಷ ಅನಾರೋಗ್ಯ, ಈ ಬಾರಿ ಜೈಲು ವಾಸವೇ ಗತಿ ಅಂತ ಆಗಿದೆ. ಪ್ರತಿ ವರ್ಷ ಅದ್ದೂರಿಯಾಗಿ ಬರ್ತ್ಡೇ ಆಚರಣೆ ಮಾಡ್ಕೊಳ್ತಾ ಇದ್ರು ಅಭಿಮಾನಿಗಳ ಜೊತೆ, ಕುಟುಂಬಸ್ಥರ ಜೊತೆ. ಬ್ಯಾನರ್ ಹಾಕ್ತಿದ್ರು, ಕಟ್ಔಟ್ಗಳು ಹಾಕ್ತಾ ಇದ್ರು, ಕೇಕ್ ಕಟ್ ಮಾಡ್ತಾ ಇದ್ರು, ಜೊತೆಗೆ ಅಭಿಮಾನಿಗಳು ಪಟಾಕಿ ಸಿಡಿಸ್ತಾ ಇದ್ರು, ಜೊತೆಗೆ ಕೆಲವು ಉಡುಗೊರೆಗಳನ್ನ ತರ್ತಾ ಇದ್ರು, ಸಂಭ್ರಮಿಸ್ತಾ ಇದ್ರು ನಟ ದರ್ಶನ್. ಬಟ್ ಈ ಬಾರಿ ಬಹಳ ಮಂಕಾಗಿರತ್ತೆ. ಯಾಕಂತ ಹೇಳಿದ್ರೆ ಯಾವುದೇ ಲೈಟಿಂಗ್ಸು, ಕೇಕ್ಸು, ಫ್ರೆಂಡ್ಸು, ಫ್ಯಾಮಿಲಿ, ಅಭಿಮಾನಿ ದೇವರುಗಳು ಅಂತ ಸೆಲೆಬ್ರಿಟೀಸ್ ಅಂತ ಕರೀತಾ ಇದ್ದಂತ ಅವರ ನೆಚ್ಚಿನ ಅಭಿಮಾನಿಗಳು ಈ ಬಾರಿ ಅವರ ಬರ್ತ್ಡೇಯ ಸೆಲೆಬ್ರೇಷನ್ ಅಲ್ಲಿ ಭಾಗಿ ಆಗಿರೋದಿಲ್ಲ. ಎಸ್, ಅಫ್ಕೋರ್ಸ್ ಹೊರಗಡೆ ಸಂಭ್ರಮಾಚರಣೆ ಇರುತ್ತೆ, ಕೇಕ್ ಕಟ್ಟಿಂಗ್ಸ್ ಇರುತ್ತೆ, ಅವರ ಹೆಸರಿನಲ್ಲಿ ದಾನ ಧರ್ಮ ಅಥವಾ ಅನ್ನ ಸಂತರ್ಪಣೆ, ರಕ್ತದಾನ ಶಿಬಿರ, ಈ ಕೆಲವೊಂದಷ್ಟು ಮಹತ್ ಕೆಲಸಗಳನ್ನ ಮಾಡ್ತಿರ್ತಾರೆ. ಬಟ್ ಅವರ ಅಂದ್ರೆ ಅವರ ಏನು ಸಮ್ಮುಖದಲ್ಲಿ ಯಾವುದು ನೆರವೇರೋದಿಲ್ಲ ಅನ್ನೋದು ಬಹಳ ಬೇಸರದ ಸಂಗತಿ. ಇನ್ನು ಜೈಲಿನಲ್ಲೂ ಕೂಡ ಅವಕಾಶ ಇರುತ್ತೆ, ಸ್ವೀಟ್ ಹಂಚೋದು ಅಥವಾ ಅವರ ಕುಟುಂಬಸ್ಥರಿಗೆ ಅವಕಾಶ ಮಾಡಿಕೊಡೋದು ಏನಾದರೂ ಇರುತ್ತೆ. ಬಟ್ ಮೊದಲಿನ ರೀತಿಯಲ್ಲಿ ಇರೋದಿಲ್ಲ. ಕಳೆದ ಬಾರಿ ಕೂಡ ಡೆವಿಲ್ ಸಿನಿಮಾದ ಅಪ್ಡೇಟ್ ಇತ್ತು, ಅವರ ಫಾರ್ಮ್ ಹೌಸ್ ಮೈಸೂರಿನಲ್ಲಿ ಸೆಲೆಬ್ರೇಟ್ ಮಾಡ್ಕೊಂಡಿದ್ರು ಬರ್ತ್ಡೇಯನ್ನ. ಜೊತೆಗೆ ಅವರ ಆಪ್ತ ವರ್ಗದವರ ಜೊತೆ ಕೂಡ ಸೆಲೆಬ್ರೇಟ್ ಮಾಡ್ಕೊಂಡಿದ್ರು. ಒಂದಷ್ಟು ಹೊತ್ತು ಅಭಿಮಾನಿಗಳ ಜೊತೆ ಕೂಡ ಅವರ ಸಮಯವನ್ನ ಕೊಟ್ಟು ಮಧ್ಯರಾತ್ರಿಯಿಂದಲೇ ಬಂದ್ಬಿಡ್ತಿದ್ರು. ಅವ್ರ ಮನೆ ಹತ್ರ ಬಂದು ಕೇಕ್ ಕಟ್ಟಿಂಗ್ಸ್ ಮಾಡೋದೆಲ್ಲ ಇರ್ತಾ ಇತ್ತು. ಆ, ಅಂದ್ರೆ ಕಳೆದ ಬಾರಿ ಡೆವಿಲ್ ಚಿತ್ರ ಬರುವಂತ ಸಂಭ್ರಮ ಕೂಡ ಇತ್ತು, ಟೀಸರ್ ಬರೋದು ಪಕ್ಕಾ ಆಗಿತ್ತು. ಜೊತೆಗೆ ಮೊದಲೇ ಡಿಸೈಡ್ ಆದ ರೀತಿಯಲ್ಲಿ ಟೀಸರ್ ರಿಲೀಸ್ ಆಯಿತು. ಅದಾದ ನಂತರದಲ್ಲಿ ಈ ಬಾರಿ ಮಾತ್ರ ಈ ಎಲ್ಲ ಕಳೆ ಯಾವುದು ಕೂಡ ಇಲ್ಲ, ಯಾವುದೇ ಸಂಭ್ರಮ ಇಲ್ಲ. ಕೇವಲ ಹಳೆಯ ನೆನಪು, ಅಭಿಮಾನಿಗಳು ಮಾಡ್ತಿರೋ ಸಂಭ್ರಮ ಮಾತ್ರ ಇರೋದು. ಜೊತೆಗೆ ಸೆಲೆಬ್ರಿಟಿಗಳ ಸಂಭ್ರಮ, ಡಿ ಉತ್ಸವ ಅಂತ ಕೂಡ ಅಭಿಮಾನಿಗಳು ಅಲ್ಲಲ್ಲಿ ಮಾಡ್ತಿದ್ದಾರೆ. ಹದಿನೈದು ದಿನದ ಮೊದಲೇ ಕೌಂಟ್ ಡೌನ್ ಪೋಸ್ಟರ್ ರಿಲೀಸ್ ಮಾಡ್ತಿದ್ದಾರೆ. ಜೊತೆಗೆ ಈಗಾಗಲೇ ಒಂದಷ್ಟು ಪ್ಲಾನ್ ಕೂಡ ಮಾಡ್ಕೊಳ್ತಾ ಇದ್ದಾರೆ ಫ್ಯಾನ್ಸ್. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದರ್ಶನ್ಗೆ ಬೇಸರ. ಬರ್ತ್ಡೇ ದಿನವನ್ನ ಜೈಲಿನಲ್ಲೇ ಕಳೀತಾ ಇದ್ದಾರೆ ದಾಸ. ಒಂದು ಕಡೆ ಫ್ಯಾಮಿಲಿ ಜೊತೆಗಿಲ್ಲ, ಫ್ರೆಂಡ್ಸ್ ಇಲ್ಲ, ಅಭಿಮಾನಿಗಳು ಇಲ್ಲ. ಈ ಹಿಂದೆ ಅವರೆಲ್ಲರ ಜೊತೆ ಬರ್ತ್ಡೇಯನ್ನ ಮಾಡ್ಕೊಳ್ತಾ ಇದ್ರು. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಈ ಬಾರಿ ಏಕಾಂಗಿಯಾಗಿ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ಬೇಕಾದಂತಹ ಪರಿಸ್ಥಿತಿ. ಅಭಿಮಾನಿಗಳ ಜೊತೆ ಬರ್ತ್ಡೇಯನ್ನ ಆಚರಿಸುವ ಭಾಗ್ಯ ಈ ಬಾರಿ ಇಲ್ಲ. ಕ್ವಾರಂಟೈನ್ ಬ್ಯಾರಕ್ನಲ್ಲಿ ಕಾಲ ಕಳೀತಿದ್ದಾರೆ ನಟ ದರ್ಶನ್. ಅದ್ಯಾವ ಏನು ಟೈಮ್ ಸರಿ ಇರ್ಲಿಲ್ವೋ ಅಥವಾ ಅದು ಯಾವ ಎಡವಟ್ಟು ಮಾಡ್ಕೊಂಡ್ರು. ನಟ ದರ್ಶನ್ ಸ್ಯಾಂಡಲ್ವುಡ್ನಲ್ಲೇ ಅತ್ಯಂತ ಹೆಚ್ಚಿನ ಅಭಿಮಾನಿಯನ್ನ ಹೊಂದಿರುವಂತಹ ನಟ. ಅವರ ಸಿನಿಮಾ ರೀ ರಿಲೀಸ್ ಆದ್ರೂ ಕೂಡ ಸಿಗುವಂತಹ ಎಂಕರೇಜ್ಮೆಂಟ್ ಇದೆಯಲ್ಲ, ಅದು ನೀವು ಮೊನ್ನೆ ಮೊನ್ನೆ ತಾನೇ ತನಿಷಾ ಕುಪ್ಪಂಡ ಅವರು ಕರಿಯಾ ಸಿನಿಮಾವನ್ನ ರಿಲೀಸ್ ಮಾಡಿದಾಗ ನಿಮಗೆ ಅರ್ಥವಾಗಿರುತ್ತೆ, ಫುಲ್ ಹೌಸ್ ಆಗಿರುತ್ತೆ ಅವ್ರ ಸಿನಿಮಾಗಳು. ಮತ್ತೆ ಮತ್ತೆ ರೀ ರಿಲೀಸ್ ಮಾಡಿದ್ರು ಕೂಡ ಒಬ್ಬ ಲೈಟ್ ಬಾಯ್ನಿಂದ ಡಿ ಬಾಸ್ ಆಗಿ ಅವರು ಸಾಮ್ರಾಜ್ಯ ಕಟ್ಟಿದ್ದ ರೀತಿ ಇದೆಯಲ್ಲ, ಅಭಿಮಾನಿಗಳಿಗೆ ಅದು ಇನ್ಸ್ಪಿರೇಷನ್. ಹೇಳ್ಬೇಕಂದ್ರೆ ಅವರು ಅಭಿಮಾನಿಗಳನ್ನ ಅಷ್ಟೇ ಮನ್ಸಿಗೆ ತಗೊಂಡಿದ್ರು ಅನ್ನೋದಕ್ಕೆ ಸೆಲೆಬ್ರಿಟೀಸ್ ಅಂತ ಟ್ಯಾಟೂ ಹಾಕೊಂಡಿದ್ರು. ಅದೇನೇ ಇರಲಿ, ಈಗ ಅವರು ಬರ್ತ್ಡೇ ದಿನವನ್ನ ಜೈಲಿನಲ್ಲಿ ಕಳೀತಾ ಇದ್ದಾರೆ, ಒಂಟಿಯಾಗಿ ಕಳೀತಾ ಇದ್ದಾರೆ. ಒಂದು ಕಡೆ ಫ್ಯಾಮಿಲಿ ಟೈಮ್ ಕೊಡ್ತಾ ಇದ್ರು, ಫ್ರೆಂಡ್ಸ್ಗಳ ಜೊತೆ ಸೆಲೆಬ್ರೇಟ್ ಮಾಡ್ತಾ ಇದ್ರು, ಜೊತೆಗೆ ಅಭಿಮಾನಿಗಳಿಗಂತೂ ಅವರು ಟೈಮ್ ಕೊಡೋದಿಲ್ಲ ಅನ್ನುವಂಥ ಒಂದು ಚಿಕ್ಕ ಸಮಸ್ಯೆನೂ ಇರಲಿಲ್ಲ, ಅಥವಾ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಕೂಡ ಇರಲಿಲ್ಲ. ಅಭಿಮಾನಿಗಳನ್ನ ಅಷ್ಟೊಂದು ಪ್ರೀತಿಸ್ತಾ ಇದ್ರು. ಮಧ್ಯರಾತ್ರಿಯಿಂದಲೇ ಕೇಕ್ ಕಟ್ ಮಾಡೋದು, ಬೇರೆ ಬೇರೆ ಜಿಲ್ಲೆಗಳಿಂದ ಬರೋದು ಎಲ್ಲವನ್ನ ಮಾಡ್ತಾ ಇದ್ರು ಅಭಿಮಾನಿಗಳು. ಈಗ ಅವರು ಸದ್ಯ ರಿಲೀಸ್ ಆಗಿಬಿಟ್ರೆ ಸಾಕು ಅಂತ ಅಭಿಮಾನಿಗಳು ಹೋಮ ಹವನ ಮಾಡ್ತಿದ್ದಾರೆ, ಮೃತ್ಯುಂಜಯ ಹೋಮ ಮಾಡ್ತಿದ್ದಾರೆ. ಈ ಬಾರಿ ಅಭಿಮಾನಿಗಳ ಜೊತೆ ಬರ್ತಡೇ ಆಚರಿಸುವ ಭಾಗ್ಯ ಇಲ್ಲ ಅನ್ನೋದು ಬಹಳಷ್ಟು ಬೇಸರ. ಕ್ವಾರಂಟೈನ್ ಬ್ಯಾರಕ್ನಲ್ಲಿ ಕಾಲ ಕಳೀತಿದ್ದಾರೆ ದಚ್ಚು. ರಾತ್ರಿ ಏಕಾಂಗಿಯಾಗಿ ಕುಳಿತು ಚಿಂತಾಕ್ರಾಂತರಾಗಿದ್ರು ದಾಸ. ಮಧ್ಯರಾತ್ರಿ ಒಂದು ಗಂಟೆ ಆಗಿತ್ತು, ನಿದ್ರೆ ಮಾಡದೆ ದಚ್ಚು ಕುಳಿತಲ್ಲೇ ಕುಳಿತುಕೊಂಡಿದ್ರು. ಇನ್ನು ಮುಂಜಾನೆ ಆರು ಗಂಟೆಗೆ ನಿದ್ರೆಯಿಂದ ಎದ್ದು ಕುಳಿತ ದಾಸ ಸಹ ಬಂಧಿಗಳು ಜೈಲು ಸಿಬ್ಬಂದಿಯಿಂದ ದಚ್ಚುಗೆ ವಿಶ್ ಕೇಳಬಂತು, ವಿಶ್ ಮಾಡಿದ್ರಲ್ಲಿದ್ದವರು. ಬಟ್ ಯಾರ ಬಳಿಯೂ ಕೂಡ ಮಾತನಾಡದೆ ಮೌನಕ್ಕೆ ಶರಣಾಗಿದ್ದಾರೆ ದಾಸ. ದೇವರ ಫೋಟೋ ಇತ್ತಲ್ಲೇ, ಹಾಗಾಗಿ ದೇವರಿಗೆ ನಮಸ್ಕಾರ ಮಾಡಿದ್ರು ಬ್ಯಾರಕ್ನಲ್ಲಿ. ಅದಾದ ನಂತರದಲ್ಲಿ ಸ್ವಲ್ಪ ವಾಕ್ ಮಾಡಿದ್ರು. ಈಗಾಗಲೇ ನಿಮ್ಗೆ ಗೊತ್ತಿರೋ ಹಾಗೆ ಸ್ವಲ್ಪ ಮಾನಸಿಕವಾಗಿಯೂ ದೈಹಿಕವಾಗಿಯೂ ದರ್ಶನ್ ಕುಗ್ಗಿದ್ದಾರೆ. ಹಬ್ಬ ಹರಿದಿನ ಬಂದಾಗ ಇನ್ನಷ್ಟು ಬೇಸರ ಆಗ್ಬಿಡ್ತಾರೆ. ಯಾಕಂದ್ರೆ ಮೊದ್ಲಿದ್ದಂಥ ಜೀವನ ಈಗಿರೋ ಜೀವನ ಬಹಳ ನೋವಾಗತ್ತೆ. ಫ್ಯಾಮಿಲಿ ಫ್ಯಾನ್ಸ್ ನೆನ್ಸ್ಕೊಳ್ತಾ ಜೈಲಿನಲ್ಲಿ ದಚ್ಚು ವಾಸ ಮಾಡ್ತಿದ್ದಾರೆ. ಬೆಳಗಾಗ್ತಿದ್ದಂತೆ ಒಂದು ಆರು ಗಂಟೆಗೆ ಎದ್ದಿದ್ದಾರೆ, ವಾಕ್ ಮಾಡಿದ್ದಾರೆ, ಅಲ್ಲೇ ಇದ್ದಂಥ ದೇವ್ರಿಗೆ ನಮಸ್ಕಾರ ಮಾಡಿದ್ದಾರೆ. ಇನ್ನು ಉನ್ನತ ಮೂಲದಿಂದ ಬಂದಂಥ ವಿಚಾರ, ರಾತ್ರಿ ಒಂದು ಗಂಟೆ ಆದ್ರೂ ಕೂಡ ನಿದ್ರೆ ಮಾಡಿಲ್ಲ ದಚ್ಚು. ಅಫ್ಕೋರ್ಸ್ ಇರತ್ತೆ, ಸಾಮಾನ್ಯ ವ್ಯಕ್ತಿಗಳೇ ಬರ್ತಡೇ ಅಂತ ಹೇಳಿದ್ರೆ ಅದೊಂದು ವಿಶೇಷವಾದಂತಹ ದಿನ. ಬಟ್ ಸೆಲೆಬ್ರಿಟಿ ಆಗಿದ್ದಂಥವ್ರು, ಅಭಿಮಾನಿಗಳ ಜೊತೆಯಲ್ಲಿ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಿದ್ದವರು, ನಿಮಗೆ ಗೊತ್ತಿರೋ ಹಾಗೆ ಬೆನ್ನು ನೋವು, ಸೊಂಟ ನೋವು ಕಾರಣವನ್ನ ಕೊಟ್ಟು ಬೇಲ್ಗೂ ಕೂಡ ಅಪ್ಲಿಕೇಶನ್ ಕೊಟ್ಟಿದ್ರು. ಅದಾದ ನಂತರದಲ್ಲಿ ಬೇಲ್ ಸಿಕ್ತು, ಶೂಟಿಂಗ್ ಆಯ್ತು, ಮತ್ತೆ ಜೈಲ್ ಪಾಲಾದ್ರು. ಒಟ್ನಲ್ಲಿ ಫ್ಯಾಮಿಲಿ ಫ್ಯಾನ್ಸ್ ಅನ್ನ ನೆನೆಸ್ಕೊಳ್ತಾ ರಾತ್ರಿಯೆಲ್ಲ ನಿದ್ದೆ ಮಾಡದೆ ಬೆಳಗು ಕೂಡ ಅದೇ ಧ್ಯಾನದಲ್ಲಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಡೀಟೇಲ್ಸ್ ಅನ್ನ ದೂರವಾಣಿ ಸಂಪರ್ಕದ ಮೂಲಕ ಕೊಡ್ತಾ ಹೋಗ್ತಾರೆ ನಮ್ಮ ಕ್ರೈಮ್ ರಿಪೋರ್ಟರ್ ಸಂಜಯ್ ಗೌಡ. ಸಂಜಯ್, ಒಂದು ಕಡೆ ಅಭಿಮಾನಿಗಳಿಗೆ ಖುಷಿ ಬರ್ತ್ಡೇ ಬಂತಲ್ಲ ಅಂತ, ಬಟ್ ಅವ್ರ ಸಮ್ಮುಖದಲ್ಲಿ ಬರ್ತ್ಡೇ ಆಗ್ತಿಲ್ವಲ್ಲ, ಅದು ಅತೀವ ನೋವು. ಸೆಲೆಬ್ರೇಷನ್ ಒಂದು ಕಡೆ ಹೇಗಿದೆ, ದರ್ಶನ್ ಅವರ ಪರಿಸ್ಥಿತಿ ಹೇಗಿದೆ ಸಂಜಯ್?
ಆ ದಯನ, ಏನಂತ ಹೇಳಿದ್ರೆ ಏನು ಕೊಲೆ ಪ್ರಕರಣದಲ್ಲಿ ಈಗಾಗಲೇ ಜೈಲು ಸೇರಿರುವಂತಹ ಏನು ದರ್ಶನ್ ಇದ್ದಾರೆ, ಇವರ ಬರ್ತಡೇ ಇವತ್ತು ನಲವತ್ತೊಂಬತ್ತನೇ ವರ್ಷದ ಬರ್ತಡೇ ಆಗ್ತಾ ಇರುವಂತದ್ದು. ಈ ಒಂದು ಆ ಬರ್ತ್ಡೇ ಸೆಲೆಬ್ರೇಷನ್ ಕಳೆದ ವರ್ಷದಿಂದಲೂ ಕೂಡ ಏನು ಆ, ಅವರ ಒಂದು ಫ್ಯಾನ್ಸ್ ಏನಿದ್ದಾರೆ ಇವ್ರಿಗೆ ಆ ದರ್ಶನ್ ಸಿಗ್ತಾ ಇಲ್ಲ. ಅಂದ್ರೆ ಬರ್ತ್ಡೇ ಸೆಲೆಬ್ರೇಷನ್ ನ ಅವ್ರ ಸಮ್ಮುಖದಲ್ಲಿ ಮಾಡ್ಕೋತಾ ಇದ್ರು ವರ್ಷ ವರ್ಷ. ಆದ್ರೆ ಈ ಬಾರಿ ಮತ್ತೆ ಕಳೆದ ಬಾರಿ ಆ ಒಂದು ಸಮೂ ಅಂದ್ರೆ ದರ್ಶನ್ ಸಮ್ಮುಖದಲ್ಲಿ ಇಲ್ಲ ಫ್ಯಾನ್ಸ್ ಸಮ್ಮುಖದಲ್ಲಿ ಆ ಒಂದು ಬರ್ತ್ಡೇ ಸೆಲೆಬ್ರೇಷನ್ ಆಗ್ತಾ ಇಲ್ಲ. ಆ ಒಂದು ನೋವು ಫ್ಯಾನ್ಸ್ಗೂ ಇದೆ, ಅದೇ ರೀತಿಯಲ್ಲಿ ದರ್ಶನ್ಗೂ ಕೂಡ ಇರುತ್ತೆ. ಯಾಕಂತ ಹೇಳಿದ್ರೆ ಆ ವರ್ಷ ಅಂದ್ರೆ ಆಡಂಬರದಿಂದ ಮತ್ತೆ ಸಖತ್ತು ಗ್ರ್ಯಾಂಡ್ ಆಗಿ ಫ್ಯಾನ್ಸ್ ಅವರ ಬರ್ತಡೇಯನ್ನ ಎಲ್ಲ ಏರಿಯಾದಲ್ಲೂ ಕೂಡ ಮತ್ತೆ ಎಲ್ಲ ಮನೆಗಳಲ್ಲೂ ಕೂಡ ಸೆಲೆಬ್ರೇಟ್ ಮಾಡ್ತಾ ಇದ್ದಿದ್ದಂಥದ್ದು. ಅಂದ್ರೆ ಅವರ ಫ್ಯಾನ್ಸ್ ಅಷ್ಟು ಕ್ರೇಜ್ ಅನ್ನ ಇಟ್ಕೊಂಡಿದ್ದಂಥದ್ದು. ಆದ್ರೆ ಈ ಒಂದು ಕೊಲೆ ಪ್ರಕರಣದಲ್ಲಿ ಯಾವಾಗ ದರ್ಶನ್ ಆ ಜೈಲನ್ನ ಸೇ- ಸೇರ್ತಾರೆ ಅಲ್ಲಿಂದ ಕೂಡ ಈ- ಇದುವರೆಗೂ ಯಾ ಅಂದ್ರೆ ಬರ್ತ್ ಅವರ ಬರ್ತಡೇ ಸಮಯದಲ್ಲಿ ಅವರು ಫ್ಯಾನ್ಸ್ ಅನ್ನ ಮೀಟ್ ಆಗಕ್ಕಾಗಿಲ್ಲ. ಅದೇ ಹೋದ ಬಾರಿಯೂ ಕೂಡ ಏನು ಆ ಅನಾರೋಗ್ಯ ಕಾರಣವನ್ನ ಇಟ್ಕೊಂಡು ಅವರು ಬರ್ತ್ಡೇ ಸೆಲೆಬ್ರೇಟ್ ಅನ್ನ ಮಾಡಿರ್ಲಿಲ್ಲ. ಆದ್ರೆ ಈ ಬಾರಿ ಆ ಫ್ಯಾನ್ಸ್ ಸೆಲೆಬ್ರೇಟ್ ಅನ್ನ ಮಾಡ್ಲಿಕ್ಕೆ ದರ್ಶನ್ ಹೊರಗಡೆ ಇಲ್ಲ. ಇದು ಆ ಕೆಲವೊಂದಿಷ್ಟು ಫ್ಯಾನ್ಸ್ಗೆ ಒಂದು ನೋವನ್ನ ಕೊಟ್ಟಿರುವಂತದ್ದು. ಮತ್ತೆ ಆದ್ರೂ ಕೂಡ ಅಂದ್ರೆ ದರ್ಶನ್ ಎಲ್ಲೇ ಇರ್ಲಿ ನಾವು ಸೆಲೆಬ್ರೇಟ್ ಮಾಡ್ತೀವಿ ಅಂತ ಕೆಲವೊಂದು ಕಡೆ ಆ ಫ್ಯಾನ್ಸ್ ಅವ್ರನ್ನ ಅವರ ಬರ್ತಡೇಯನ್ನ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ತಾ ಇರುವಂತದ್ದು Dayana.
Okay, thank you Sanjay ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಈಗಾಗಲೇ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದರ್ಶನ್ಗೊಂದ್ ಕಡೆ ಬೇಸರ ಇದೆ, ರಾತ್ರಿ ಎಲ್ಲ ನಿದ್ದೆ ಮಾಡಲಿಲ್ಲ ಅನ್ನುವಂಥ ಅಪ್ಡೇಟ್ ಸಿಗ್ತಿದೆ. ಜೊತೆಗೆ ಬೆಳಗ್ಗೆ ಕೂಡ ಎದ್ದು ದೇವರಿಗೆ ನಮಸ್ಕಾರ ಮಾಡಿ ಒಂದ್ ಸ್ವಲ್ಪ ವಾಕ್ ಮಾಡಿದ್ರಂತೆ. ಅದಾದ ನಂತರದಲ್ಲಿ ಅಲ್ಲಿದ್ದಂತಹ ಸಹ ಬಂದಿಗಳು ಜೊತೆಗೆ ಅಲ್ಲಿದ್ದಂತಹ ಸಿಬ್ಬಂದಿ ವರ್ಗದವರು ಕೂಡ ವಿಶ್ ಮಾಡಿದ್ದಾರೆ ಹ್ಯಾಪಿ ಬರ್ತ್ಡೇ ಅಂತ. ಬಟ್ ಅದು ಏನೇ ಆಗಿರಲಿ, ನಾವು ಮತ್ತೆ ಮತ್ತೆ ಅದೇ ಹೇಳೋದು, ಸಾಮಾನ್ಯವಾದಂತಹ ವ್ಯಕ್ತಿಗಳಿಗೂ ಕೂಡ ಬೇಸರ ಆಗತ್ತೆ, ಹರ್ಟ್ ಆಗತ್ತೆ. ಇವತ್ತು ಬರ್ತ್ಡೇ ಅಟ್ಲೀಸ್ಟ್ ನಮ್ಮ ಕುಟುಂಬಸ್ಥರ ಜೊತೆ ಆದ್ರೂ ಇರಬೇಕಾಗಿತ್ತು ಅಂತ. ಆ ಭಾಗ್ಯ ನಟ ದರ್ಶನ್ ಅವರಿಗೆ ಈ ಬಾರಿ ಇಲ್ಲದಂತಾಗಿದೆ. ನಟ ದರ್ಶನ್ ಬರ್ತ್ಡೇಗೆ ಅವರ ಪತ್ನಿ ವಿಜಯಲಕ್ಷ್ಮಿ ವಿಶ್ ಮಾಡಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ಫೋಟೋವನ್ನ ಪೋಸ್ಟ್ ಮಾಡಿ ವಿಶ್ ಮಾಡಿರುವುದು. ನಟ ದರ್ಶನ್ಗೆ ಇವತ್ತು ನಲವತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬ. ಸೊ ಈ ಹಿನ್ನೆಲೆ ವಿಶ್ ಮಾಡಿದ್ದಾರೆ ಅವರ ಪತ್ನಿ ವಿಜಯಲಕ್ಷ್ಮಿ. ಇನ್ಸ್ಟಾದಲ್ಲಿ ಫೋಟೋವನ್ನ ಪೋಸ್ಟ್ ಮಾಡಿ ಪತಿಗೆ ವಿಶ್ ಮಾಡಿದ್ದಾರೆ. ದರ್ಶನ್, ವಿನೇಶ್, ವಿಜಯಲಕ್ಷ್ಮಿ ಇರುವ ಫೋಟೋವನ್ನ ಶೇರ್ ಮಾಡಿಕೊಂಡು to the man is celebrated every day, happy birthday ಅಂತ ಪೋಸ್ಟ್ ಹಾಕಿದ್ದಾರೆ ವಿಜಯಲಕ್ಷ್ಮಿ. ಈಗಾಗಲೇ ಬರ್ತಡೆಯ ಸಂಭ್ರಮ. ಒಂದು ಕಡೆ ಅವರ ನೆಚ್ಚಿನ ಅಭಿಮಾನಿಗಳು, ಸೆಲೆಬ್ರಿಟೀಸ್ ಎಲ್ಲರೂ ಕೂಡ ಅವರ ಫೋಟೋವನ್ನ ಶೇರ್ ಮಾಡಿಕೊಂಡು ಅವರ ಜೊತೆ ತೆಗೆಸ್ಕೊಳ್ಬೇಕು ಫೋಟೋ ಅಂತ ಎಷ್ಟೊಂದು ದಿನ ಕಾಯ್ತಿರ್ತಾರೆ. ಸೊ ಆ ಫೋಟೋವನ್ನೆಲ್ಲ ಇವತ್ತು ಶೇರ್ ಮಾಡ್ಕೊಳ್ತಿದ್ದಾರೆ. ಬರ್ತಡೆಯ ಬೆನ್ನಲ್ಲೇ ಅವರ ಪತ್ನಿ ಕೂಡ ವಿಜಯಲಕ್ಷ್ಮಿ ಅವರು ಫೋಟೋವನ್ನ ಶೇರ್ ಮಾಡಿದ್ದಾರೆ. ವಿಜಯಲಕ್ಷ್ಮಿ ಅವರಂತೂ ಪರಪ್ಪನ ಅಗ್ರಹಾರ ಪಾಲಾದ ನಂತರದಲ್ಲಿ ದರ್ಶನ್ ಅವರು ಯಾವ ರೀತಿ ಬೆಂಗಾವಲಾಗಿ ನಿಂತ್ಕೊಂಡ್ರು, ಟೆಂಪಲ್ ರನ್ ಮಾಡಿದ್ರು, ಎಂಥವರಿಗೂ ಸ್ಫೂರ್ತಿ ಅನ್ನೋದಾಗಿ ಕೂಡ ಸೋಷಿಯಲ್ ಮೀಡಿಯಾ ಬರ್ಕೊಳ್ತು ಅವರ ಪರವಾಗಿ. ಅದಾದ ನಂತರದಲ್ಲಿ ಅವರ ಸಪೋರ್ಟ್ ಮಾತ್ರ ಎಲ್ಲೂ ಲೋ ಆದಂತ ಕಾಣಿಸ್ಲಿಲ್ಲ. ಇವತ್ತು ಅವರು ಬರ್ತಡೇ, ಸೊ ಇವತ್ತು ಕೂಡ ವಿಶ್ ಮಾಡಿದ್ದಾರೆ. To the man is celebrated every day ಅಂತ ಬರ್ಕೊಂಡಿದ್ದಾರೆ. ಪ್ರತಿದಿನವೂ ಕೂಡ ಅವರು ಆ ದಿನವನ್ನ ಸೆಲೆಬ್ರೇಟ್ ಮಾಡ್ತಾರೆ, ಆಚರಣೆ ಮಾಡ್ತಾರೆ ಅಂತ ವ್ಯಕ್ತಿಗೆ ಇವತ್ತು ಹ್ಯಾಪಿ ಬರ್ತ್ಡೇ ಅಂತ ಬರ್ದಿರೋದು ಒಂಥರ ಎಮೋಷನ್ಸ್, ಒಂಥರ ಎಂಥವ್ರಿಗೂ ಕೂಡ ಬೇಸರ ಆಗತ್ತೆ, ಒಂದು ಕಡೆ ಖುಷಿ ಆಗತ್ತೆ. ಯಾವಾಗಲೂ ಸೆಲೆಬ್ರೇಟ್ ಮಾಡ್ತಾ ಇದ್ರು ನಮ್ಮ ನೆಚ್ಚಿನ ನಟ ಇಲ್ಲದಿದ್ರು ಕೂಡ ಈ ರೀತಿಯಾದಂತಹ ಕೆಲವೊಂದಷ್ಟು ಪೋಸ್ಟ್ಗಳು ಎಂಥವರನ್ನ ಕೂಡ ಭಾವುಕ ಮಾಡುತ್ತೆ. ಸೊ ಫೋಟೋವನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಕುಟುಂಬ ಸಮೇತರಾದಂತಹ ಫೋಟೋ, ಒಬ್ಬರೇ ಮಗ ವಿನೀಶ್ ಹಾಗೆ ದಂಪತಿ ಇರುವಂತಹ ಫೋಟೋವನ್ನ ಶೇರ್ ಮಾಡಿದ್ದಾರೆ. ಜೊತೆಗೆ ಪುತ್ರ ವಿನೀಶ್ರಿಂದ ಕೂಡ ತಂದೆ ದರ್ಶನ್ಗೆ ಬರ್ತ್ಡೇ ವಿಶ್ ಮಾಡಲಾಗಿದೆ. ಜಾಲತಾಣದಲ್ಲಿ ವಿಡಿಯೋವನ್ನ ಪೋಸ್ಟ್ ಮಾಡಿದ್ದಾರೆ ವಿನೀಶ್. ವಿಡಿಯೋವನ್ನ ಪೋಸ್ಟ್ ಮಾಡಿ ಅಪ್ಪನಿಗೆ ವಿಶ್ ಮಾಡಿದ ಪುತ್ರ, ಅಪ್ಪನ ಜೊತೆಗಿನ ಫೋಟೋವನ್ನ ವಿನೀಶ್ ಹಂಚ್ಕೊಂಡಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಇವರು ಕೂಡ ಒಂದು ಎಮೋಷನಲ್ ಲೈನ್ ಬರ್ಕೊಂಡಿದ್ದಾರೆ. ಹ್ಯಾಪಿ ಬರ್ತ್ಡೇ ಪಪ್ಪ, I love you, I miss you ಅಂತ ಪುತ್ರ ವಿನೀಶ್ ತಂದೆಗೆ ಶುಭಾಶಯವನ್ನ ಕೋರಿದ್ದಾರೆ. ಜೊತೆಗೆ ಬಹಳ ಇಂಟ್ರೆಸ್ಟಿಂಗ್ ಅಂದ್ರೆ ತಂದೆ ಜೊತೆಗಿನ ವಿಡಿಯೋವನ್ನ ಪೋಸ್ಟ್ ಮಾಡಿದ್ದಾರೆ ವಿನೀಶ್. ಒಂದು ರೀತಿ ಮಿಸ್ ಮಾಡ್ಕೊಳ್ತಿದ್ದಾರೆ. ಹತ್ರತ್ರ ವರ್ಷವೇ ಕಳೆದು ಹೋಯಿತು ಜೈಲು ಪಾಲಾಗಿ. ಒಂದೆರಡು ಬಾರಿ ಅವ್ರು ಮೀಟ್ ಮಾಡಿದ್ರು ಕೂಡ ಅಪ್ಪುಗೆ ಅದೊಂದು ರೀತಿಯಲ್ಲಿ ಪ್ರೀತಿ ಅದನ್ನು ತೋರಿಸೋದಕ್ಕೆ ಕಷ್ಟವಾಗತ್ತೆ. ಜೈಲಿನಲ್ಲಿರ್ತಾರೆ, ಇಷ್ಟೇ ಅವಧಿಯಲ್ಲಿ ಇಷ್ಟೇ ಹೊತ್ತಿನಲ್ಲಿ ಮಾತನಾಡಬೇಕು ಅಥವಾ ಮಾತನಾಡೋದನ್ನು ಕೂಡ ಒಬ್ರು ಕೇಳಿಸ್ಕೊಳ್ಳುವಂಥ ಸಾಧ್ಯತೆ ಜೈಲಿನಲ್ಲಿ ದಟ್ಟ. ಹಾಗಾಗಿ ಆ, ವಿನೀಶ್ ಅವ್ರಿಗೆ ಹತ್ರ ಹತ್ರ ಒಂದು ವರ್ಷದಿಂದಲೂ ಕೂಡ ಅಪ್ಪನನ್ನ ಆಲಂಗಿಸುವಂತ ಒಂದ್ ರೀತಿ ಮಜಾ ಮಾಡ್ತಾ ಇದ್ರು. ಕುದುರೆ ಸವಾರಿ ಆಗಿರಬಹುದು, ಕೆಲವೊಂದಷ್ಟು ರೆಸಾರ್ಟ್ಗಳಿಗೆ ಅಥವಾ ಫಾರ್ ಫಾರ್ಮ್ ಹೌಸ್ಗಳಲ್ಲೂ ಕೂಡ ಇಬ್ರು ಒಟ್ಟೊಟ್ಟಾಗಿ ಕಾಣಿಸ್ಕೊಳ್ತಾ ಇದ್ರು. ಬಟ್ ಈಗ ಮಿಸ್ ಮಾಡ್ಕೊಳ್ತಾ ಇರ್ತಾರೆ. ಹಾಗಾಗಿ ಅವ್ರ ಜೊತೆಗಿರುವಂಥ ಫೋಟೋವನ್ನ, ಜೊತೆಗೆ ಅಪರೂಪ ಕ್ಷಣದ ವಿಡಿಯೋವನ್ನ ಪೋಸ್ಟ್ ಮಾಡ್ಕೊಂಡಿದ್ದಾರೆ. ಜೊತೆಗೆ ಹ್ಯಾಪಿ ಬರ್ತ್ಡೇ ಪಪ್ಪ, love you, I miss you ಅನ್ನೋದಾಗಿ ಬಹಳ ಭಾವುಕರಾಗಿ ಬರ್ಕೊಂಡಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ತಂದೆ ಜೊತೆಗಿನ ಅಪರೂಪದ ವಿಡಿಯೋವನ್ನ ಪೋಸ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನಲವತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ್ದಾರೆ ದರ್ಶನ್ ಅವರ ಪುತ್ರ ವಿನೇಶ್.